ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮುಖ್ಯವಾಗಿ ಕೇಳಿರುವಂಥ ಪ್ರಶ್ನೆ, ಮಾಲೆ ಹಾಕಿದ್ದು ಆಯಿತು, ಇರುಮುಡಿ ಸಲ್ಲಿಸಿದ್ದು ಆಯಿತು, ಪ್ರತಿಯೊಂದು ದೇವಸ್ಥಾನಗಳನ್ನು ಸುತ್ತಕೊಂಡು ಮನೆಗೆ ಬಂದು ಮಾಲೆನ ತೆಗೆದು ಪ್ರಸಾದ ಮಾಡಿದ್ದು ಆಯಿತು ಅಕ್ಕ. ಈಗ ಮನೆಯಲ್ಲಿ ನಾನ್ ವೆಜ್ ಮಾಡಬೇಕು ಅಂತಿದ್ದಾರೆ, ಅಥವಾ ಕರ್ವಾಡು, ಕರಿಮೀನು, ಒಣಮೀನು, ತಮಿಳಲ್ಲಿ ಕರ್ವಾಡು ಅಂತಾರೆ, ಕನ್ನಡದಲ್ಲಿ ಕರಿಮೀನು ಅಂತಾರೆ, ಒಣಮೀನು ಅಂತಾರೆ, ಅದನ್ನು ಸುಡಬೇಕು ಅಂತ ಹೇಳ್ತಿದ್ದಾರೆ. ಮನೆಯಲ್ಲಿ ಅದ್ರ ಘಮ ಇರಬೇಕು, ಅದನ್ನು ಏನಾದರೂ ಮಾಡಬೇಕು, ಸಾಂಬಾರು ಏನಾದರೂ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಅದನ್ನು ಯಾವ ರೀತಿ ಮಾಡಬೇಕಕ್ಕ, ಹೇಗೆ ಅದು ನಿಜವಾಗ್ಲೂ ಮಾಡಬೇಕಾ, ಆ ಪದ್ಧತಿ ಇದೆಯಾ, ಯಾರು ಗೊತ್ತಿಲ್ಲ ಗೊತ್ತಿಲ್ಲ ಅಂತಾರೆ, ಹೇಗೆ ಅಂತ ನನ್ನ ಕೇಳಿದ್ರಿ. ಆ ಪ್ರಶ್ನೆಗೆ ಇವತ್ತು ಡೀಟೇಲಾಗಿ ಉತ್ತರ ಹೇಳೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಕೊನೆಯವರೆಗೂ ವಿಡಿಯೋನ ನೋಡಿ ಸ್ಕಿಪ್ ಮಾಡಬೇಡಿ, ತುಂಬ ಪ್ರಶ್ನೆಗಳಿದ್ದಾವೆ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಗೊತ್ತಾ, ನಾನು ಪ್ರತಿಯೊಂದನ್ನು ವಿಡಿಯೋ ಮಾಡಿ ಹಾಕಿದ್ದೀನಿ. ನನಗೆ ಗೊತ್ತಿರೋ ವಿಷಯ ಇರ್ಬೋದು, ನನಗೆ ಗೊತ್ತಿಲ್ಲದಿರೋ ವಿಷಯ ಬೇರೆಯವರಿಂದ ತಿಳ್ಕೊಂಡಿರ್ಬೋದು, ನನ್ನ ಸಬ್ಸ್ಕ್ರೈಬರ್ಸ್ ಕೇಳಿರುವಂಥ ಪ್ರಶ್ನೆಗಳಿರ್ಬೋದು, ಜೊತೆಗೆ ಅವರ ಗೊಂದಲಗಳು, ವ್ರತನ ಹೇಗೆ ಆಚರಿಸಬೇಕು, ಹೇಗೆ ವ್ರತನ ಮಾಡಬೇಕು, ಯಾವ ರೀತಿ ಪೂಜೆ ಮಾಡಬೇಕು, ಯಾವ ರೀತಿ ಮಾಲೆ ಹಾಕೋಬೇಕು, ಇರುಮುಡಿ ಯಾವ ರೀತಿ ಸಲ್ಲಿಸಬೇಕು, ಮನೆಗೆ ಬಂದು ಯಾವ ರೀತಿ ಪ್ರಸಾದ ಮಾಡಬೇಕು, ಎಲ್ಲನೂ ನಾನು ಡೀಟೇಲಾಗಿ ವಿಡಿಯೋ ಮಾಡಿ ಹಾಕಿದ್ದೀನಿ. ನಾನು ಮಾಲೆ ಹಾಕಿದ್ದು ಆಯಿತು, ವ್ರತ ಮಾಡಿಕೊಂಡು ಇರುಮುಡಿನ ಸಲ್ಲಿಸಿ ಬಂದು ಮನೆಯಲ್ಲಿ ಪ್ರಸಾದ ಮಾಡಿದ್ದು ಅದನ್ನು ಕೂಡ ಡೀಟೇಲಾಗಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಅದಕ್ಕೆ ನಾನು ಹಾಕಿರೋ ವಿಡಿಯೋ ಎಲ್ಲನೂ ನಿಮಗೆ ನೋಟಿಫಿಕೇಷನ್ ಬರಬೇಕಂದ್ರೆ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅನ್ನೋ ಬೆಲೈಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ಆಗಲೇ ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆಯಿತಾ. ಹಾಗೆ ಚಾನಲಲ್ಲಿ ಇರುವಂಥ ವೀಡಿಯೋ ಕೂಡ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಒಂದರ ಮೇಲೆ ಒಂದು ವೀಡಿಯೋಗಳು ಸಜೆಷನ್ ಬರ್ತಾ ಹೋಗುತ್ತೆ. ನೀವು ಕೂಡ ಯಾವುದೇ ಗೊಂದಲ ಇಲ್ಲದಿರೋ ಓಂ ಶಕ್ತಿ ತಾಯಿಯ ಆಶೀರ್ವಾದನ ಪಡ್ಕೋಬೋದು. ಜೊತೆಗೆ ತುಂಬ ಜನ ಕೇಳಿರುವಂಥದ್ದು, ಇನ್ನೂ ಎಷ್ಟು ದಿನ ನಮಗೆ ಮಾಲೆ ಹಾಕೋದಕ್ಕೆ ಟೈಮ್ ಇದೆ ಅಂತ ಕೇಳಿದ್ರಿ. ಅದಕ್ಕೂ ಕೂಡ ಕೇಳಿದರೆ ನಾನು ಅದನ್ನು ಸಪ್ರೇಟಾಗಿ ವೀಡಿಯೋ ಮಾಡಿದ್ದೀನಿ, ನೋಡಿಲ್ಲ ಅನ್ಕೋತೀನಿ ನೀವು ಯಾರು. ನೋಡಿ, ಡಿಸೆಂಬರ್ 16ನೇ ತಾರೀಕಿಂದ ಮಾರ್ಗವಿ ಮಾಸ ಶುರುವಾಗಿದ್ದು, ತೈಪೂಸ ಅಂತಾರೆ, ಇದು ಕನ್ನಡದಲ್ಲಿ ಮಾರ್ಗವಿ ಮಾಸ ಅಂತಾರೆ. ಅದು ಶುರುವಾಗಿದ್ದು ಡಿಸೆಂಬರ್ 16ಕ್ಕೆ, ಅಂದರೆ 2024 ಡಿಸೆಂಬರ್ 16ರಿಂದ. ಅಲ್ಲಿಂದ 2025 ಫೆಬ್ರವರಿ 10ನೇ ತಾರೀಕು ತನಕನೂ ದೇವಸ್ಥಾನಕ್ಕೆ ನೀವು ಇರುಮುಡಿನ ಸಲ್ಲಿಸ್ಬೋದು. ತುಂಬ ಜನ ಕೇಳೋದು, ಇಲ್ಲಿ ನಮ್ಮ ಅಕ್ಕಪಕ್ಕದಲ್ಲಿರೋರೆಲ್ಲ ಹೋಗಿ ಬಂದಿದ್ದಾಯಿತು, ಯಾವುದೇ ಥರ ಪೂಜಾ ಮಂಡಳಿಗಳು ತಿರುಗಿ ಮತ್ತೆ ಹೋಗ್ತಾ ಇಲ್ಲ, ನಾವು ಹೇಗೆ ಹೋಗೋದು ಅಂತ ಕೇಳಿದ್ರೆ, ನೀವು ಡೈರೆಕ್ಟಾಗಿ ಮೇಲ್ಮರುವತ್ತೂರಿಗೆ ಹೋಗಿನೇ ಮಾಲೆನ ಹಾಕ್ಕೊಂಡು ಮನೆಯಲ್ಲಿ ಬಂದು ವ್ರತನ ಆಚರಿಸಿ ಒಂದು 5 ದಿನನೋ 7 ದಿನನೋ ನೀವು ವ್ರತನ ಆಚರಿಸಿ ಆಮೇಲೆ ಅಲ್ಲಿಗೆ ಹೋಗಿ ಇರುಮುಡಿನ ಸಲ್ಲಿಸಿ ಬರ್ಬೋದು. ಇಲ್ಲಿಂದ ಮೇಲ್ಮರುವತ್ತೂರಿಗೆ ಡೈರೆಕ್ಟಾಗಿ ಬಸ್ ಕೂಡ ಇದೆ, ಅಥವಾ ನೀವು ಇಲ್ಲಿಂದ ತಿರುವಣ್ಣಾಮಲೆಗೆ ಹೋಗಿ ಅಲ್ಲಿಂದ ಮೇಲ್ಮರುವತ್ತೂರಿಗೆ ನಿಮಗೆ ಬಸ್ಸುಗಳು ಸಿಗುತ್ತೆ. ಹೋಗುವಾಗ ಮಲೈನೂರು ಅಂಗಾಳಮ್ಮ ಪರಮೇಶ್ವರಿ ಇದ್ದಾರಲ್ಲ, ಅಂಗಾಳ ಪರಮೇಶ್ವರಿ ಅಮ್ಮನವರು, ಅಲ್ಲಿಗೆ ಹೋಗಿನೇ ಹೋಗಿ, ಅದು ತುಂಬ ಒಳ್ಳೆಯದು. ಯಾಕಂದರೆ ಮೇಲ್ಮರುವತ್ತೂರು ಓಂ ಶಕ್ತಿ ತಾಯಿಗೆ ಅಂಗಾಳ ಪರಮೇಶ್ವರಿ ಅಮ್ಮ ಅವರು ತಂಗಚ್ಚಿ, ಅಂದರೆ ತಂಗಿ. ಅದಕ್ಕೋಸ್ಕರ ಮುಂಚೆ ಆ ದೇವಸ್ಥಾನಕ್ಕೆ ಹೋಗಿನೇ ಎಲ್ಲರೂ ಅಲ್ಲಿ ಹೋಗ್ತಾರೆ, ಅದಕ್ಕೋಸ್ಕರ. ಹಾಗೆ ಇವತ್ತಿನ ಮುಖ್ಯವಾಗಿರೋ ಪ್ರಶ್ನೆ ಏನು ಗೊತ್ತಾ ಸ್ನೇಹಿತರೆ, ನಾನು ಹೇಳಿರುವಂಥದ್ದು ಇರುಮುಡಿ ಸಲ್ಲಿಸಿ ಬಂದಿದ್ದಾದಮೇಲೆ ಯಾವ ರೀತಿಯಲ್ಲಿ ಮನೆಯಲ್ಲಿ ನಾನ್ ವೆಜ್ನ ಮಾಡಬೇಕು, ಕರಿಮೀನು ಒಣಮೀನು ಮಾಡಲೇಬೇಕಾ, ಇದು ಪದ್ಧತಿನ? ಮಾಲೆ ಹಾಕಿದವರೆಲ್ಲರೂ ಮಾಲೆ ತೆಗೆದಿದ್ದಾದಮೇಲೆ ಮನೆಯಲ್ಲಿ ಕರಿಮೀನು ಮಾಡಲೇಬೇಕಾ ಅಂತ ಕೇಳಿದ್ರಿ. ಸ್ನೇಹಿತರೆ, ಈ ಪದ್ಧತಿ ಬಂದು ಕರ್ನಾಟಕದಲ್ಲಿ ಯಾರೂ ಪಾಲನೆ ಮಾಡಲ್ಲ, ಆಯಿತಾ? ತುಂಬ ರೇರು, ಒಂದು 100ಕ್ಕೆ ಒಬ್ಬರು ಇಬ್ಬರು ಮಾಡ್ಬೋದೇನೋ. ನನಗೂ ಇಷ್ಟು ವರ್ಷ ನಾವು ಯಾವತ್ತೂ ಮಾಡಿಲ್ಲ. ಆದರೆ ನಾನು ನಮ್ಮ ಅಕ್ಕಪಕ್ಕದಲ್ಲಿರೋರನ್ನ ಕೇಳಿದೆ, ನಮ್ಮ ಅತ್ತೆಯವ್ರನ್ನ ಕೇಳಿದೆ, ಇದು ತಮಿಳುನಾಡಿನ ಪದ್ಧತಿ ಅಂತ ಹೇಳ್ತಾರೆ. ಯಾಕೆ ಅಂದರೆ ಮಲೈನೂರು ಅಂಗಾಳಮ್ಮ ಇದ್ದಾರಲ್ವ, ಅವರು ಓಂ ಶಕ್ತಿ ಅಮ್ಮ ಅವರಿಗೆ ತಂಗಿ. ಅದಕ್ಕೋಸ್ಕರ ನೀವು ಯಾವಾಗಲೂ ಮಲೈನೂರು ಅಂಗಾಳಮ್ಮ ಪರಮೇಶ್ವರಿ ದೇವಸ್ಥಾನಕ್ಕೆ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಪೂಜೆಗೆ ಹೋದರೆ ಅಲ್ಲಿ ಜಾಸ್ತಿ ಪೂಜೆ ಐಟಮ್ಗಿಂತ ಜಾಸ್ತಿ ಮೀನು, ಅಂದರೆ ಸಮುದ್ರದ ಮೀನನ್ನು ಒಣಗಿಸಿ ಇಟ್ಟಿರ್ತಾರೆ. ಒಣ ಮೀನು ಅಂತೀವಲ್ವ, ಅದನ್ನು ಮಾಡಿ ಇಟ್ಟಿರ್ತಾರೆ. ಹಸಿ ಮೀನು ಕೂಡ ಅಲ್ಲಿ ಫ್ರೈ ಮಾಡಿ ಕೊಡ್ತಾರೆ. ದೇವ್ರನ್ನ ನೋಡಿಕೊಂಡು ಬರುವಾಗ ಆ ಮೀನನ್ನು ತಿನ್ಕೊಂಡು ಬರಬೇಕು ಅನ್ನೋದು ಪದ್ಧತಿ ಇರೋದು. ಅದಕ್ಕೋಸ್ಕರ ಓಂ ಶಕ್ತಿ ಅಮ್ಮನಿಗೆ ಪೊಂಗಲ್ ಇಷ್ಟ. ನೀವು ಆ ಪೊಂಗಲ್ನ ಯಾವುದೇ ರೀತಿ ಮಾಡಿ, ಬೆಲ್ಲದನ್ನ ಅಂತ ಮಾಡಿದ್ರೆ ತಾಯಿಗೆ ತುಂಬ ಇಷ್ಟ. ನೀವು ಮಾಡೋ ರೀತಿ ಸ್ವಲ್ಪ ಆ ಕಡೆ ಈ ಕಡೆ ಆಗಿರ್ಬೋದು, ಆದರೆ ಸಿಹಿ ಅನ್ನ, ಪೊಂಗಲ್ಲು, ಬೆಲ್ಲದನ್ನ ಅದು ತಾಯಿಗೆ ತುಂಬ ಇಷ್ಟ, ಆಯಿತಾ? ಅದ್ರ ಜೊತೆಗೆ ಬೇವಿನೆಲೆ. ಆದರೆ ಅಂಗಾಳಮ್ಮ ಅವರಿಗೆ ಒಣ ಮೀನು, ಮೀನು ತುಂಬ ಇಷ್ಟ. ಅಲ್ಲಿ ಆಡಿ ಅಮಾವಾಸ್ಯೆ ಅಂತ ಬಂದರೆ ತುಂಬ ಜನ ಕೋಳಿನ ಕುಯ್ದು, ಕುರಿನ ಕುಯ್ದು ಅಲ್ಲೇ ಅಡುಗೆ ಮಾಡಿ ತಾಯಿಗೆ ನೈವೇದ್ಯ ಇಟ್ಟು ಆಮೇಲೆ ಮನೆಯವರೆಲ್ಲನೂ ಸೇವಿಸ್ತಾರೆ. ಇರುಮುಡಿ ಮುಡಿ ಕೊಡೋರೆಲ್ಲ, ಅಂದರೆ ಕೂದಲು ಕೊಡೋರೆಲ್ಲ ವರ್ಷಕ್ಕೊಂದ್ಸತಿ ಆಡಿ ಅಮಾವಾಸ್ಯೆಗೆ ಆ ಥರ ಮಾಡ್ತಾರೆ. ಅದು ಬಿಟ್ಟರೆ ಪ್ರತಿ ಅಮಾವಾಸ್ಯೆಗೆ ಅಲ್ಲಿ ಹೋದವರು ಮೀನನ್ನ ತೊಗೊಂಡು ತಿನ್ಕೊಂಡು ಬರ್ತಾರೆ, ಅಥವಾ ಅಲ್ಲಿಂದ ಒಣ ಮೀನನ್ನ ತೊಗೊಬಂದು ಮನೆಯಲ್ಲಿ ಮಾಡ್ತಾರೆ. ಅದಕ್ಕೋಸ್ಕರ ನಾವು ವರ್ಷಕ್ಕೊಂದ್ಸತಿ ಮಾಲೆ ಹಾಕಿರೋರು ತಾಯಿ ಓಂ ಶಕ್ತಿ ಹೋಗುವಾಗ ಅಂಗಾಳಮ್ಮನ ನೋಡಿಕೊಂಡೇ ದೇವಸ್ಥಾನಕ್ಕೆ ಹೋಗೋದು, ಓಂ ಶಕ್ತಿ ದೇವಸ್ಥಾನಕ್ಕೆ. ಆದರೆ ಅಲ್ಲಿ ನಾನ್ ವೆಜ್ ಎಲ್ಲ ತೊಗೊಳೋಕ್ಕೆ ನಮಗೆ ಆಗಲ್ಲಲ್ವ, ತಾಯಿಗೆ ಸಮಾಧಾನ ಆಗಲ್ವಂತೆ. ಅದಕ್ಕೋಸ್ಕರ ನಾವು ಓಂ ಶಕ್ತಿ ಅಮ್ಮನ ಸನ್ನಿಧಾನಕ್ಕೆ ಹೋಗಿ ಮನೆಗೆ ಬಂದು ಮಾಲೆನ ತೆಗೆದಿದ್ದಾದಮೇಲೆ, ಇರುಮುಡಿ ಪ್ರಸಾದ ಎಲ್ಲ ತಿಂದಿದ್ದಾದಮೇಲೆ ಕರಿಮೀನು ಮನೆಯಲ್ಲಿ ಮಾಡಿ ಅದ್ರ ವಾಸನೆ ತುಂಬಬೇಕು. ಆಗಲೇ ಅಂಗಾಳ ಪರಮೇಶ್ವರಿ ಅಮ್ಮ ನಮಗೆ ಆಶೀರ್ವಾದ ಮಾಡೋದು, ಅಂಗಾಳಮ್ಮನವರಿಗೆ ಅದು ಮನಸ್ಸಿಗೆ ತೃಪ್ತಿ ಆಗೋದು. ಅಕ್ಕಾಗೂ ತಂಗಚ್ಚಿಗೂ ಇಬ್ರಿಗೂ ಮನಸ್ಸಿಗೆ ಸಮಾಧಾನ ಆಗುತ್ತೆ, ತಾಯಿ ನಮಗೆ ಆಶೀರ್ವಾದ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಮನೆಯಲ್ಲಿ ಕರಿಮೀನು ಒಣ ಮೀನನ್ನ ಮಾಡಬೇಕು. ಅದು ಯಾವ ರೀತಿ ಏನಾದರೂ ಮಾಡ್ಕೊತೀನಿ, ಅದರ ಘಮ ಇರಬೇಕು ಅನ್ನೋದು ಪದ್ಧತಿ. ನೀವು ಕೇಳಿರೋ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. ಇದ್ರ ಮೇಲೂ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಸ್ನೇಹಿತರೆ, ಇದು ಕಂಪಲ್ಸರಿ ತಮಿಳುನಾಡಿನಲ್ಲಿ ಇದು ಕಂಪಲ್ಸರಿ. ಆದರೆ ಕರ್ನಾಟಕದಲ್ಲಿ ನಾನು ಇದುವರೆಗೂ ಯಾರೂ ಮಾಡಿದ್ದನ್ನು ನೋಡಿಲ್ಲ. ಮಾಡ್ತಿರ್ಬೋದು, ಅಂದರೆ ತುಂಬ ವರ್ಷ ಮಾಲೆ ಹಾಕಿರೋರಿಗೆ ಅದೆಲ್ಲ ಗೊತ್ತಿರತ್ತೆ. ನಾನು ಯಾವತ್ತೂ ಮಾಡಿಲ್ಲ. ನಮ್ಮ ಅತ್ತೆಯವ್ರನ್ನ ಕೇಳಿದಾಗ ಹೌದು, ಇದು ತಮಿಳ್ನಾಡಲ್ಲಿ ಮಾಡ್ತಾರೆ, ತಮಿಳ್ನಾಡಲ್ಲಿ ಕಂಪಲ್ಸರಿ ಈ ವಿಷಯ ಮಾತ್ರ. ಹೇಗೆ ನಾವು ಮನೆಗೆ ಬಂದು ಓಂ ಶಕ್ತಿ ಮಾಲೆಯನ್ನು ತೆಗೆದು ಮನೆಯಲ್ಲಿ ಇರುಮುಡಿ ಪ್ರಸಾದನ ಮಾಡ್ತೀವಲ್ವ, ಅದ್ರ ಮಾರನೇ ದಿನವೇ ಈ ಕರಿಮೀನನ್ನು ಮಾಡಿ ತಿನ್ನೋದು ಪದ್ಧತಿ ಅಂತೆ. ಕರ್ನಾಟಕದಲ್ಲಿ ಮಾಡ್ಬೋದು, ಗೊತ್ತಿರೋರು ಮಾಡ್ತಾರೋ ಗೊತ್ತಿಲ್ಲದೆ ಇರೋರು ಮಾಡದೇ ಇರ್ಬೋದು. ನಿಮ್ಗೆ ಯಾರಿಗಾದ್ರೂ ಅದು ತಿನ್ನೋರು ಅದು ತಿಂತಾರೆ, ಓಕೆ, ಅದರ ಪದ್ಧತಿ ಇದೆ ಅಂದರೆ ನೀವು ಮಾಡ್ಕೊಂಡು ತಿನ್ನಿ. ಮಾಡಲೇಬೇಕು, ಮಾಡದೇನೆ ಇರಬಾರ್ದು, ಆ ಥರ ಯಾವುದೇ ರೂಲ್ಸ್ ಇಲ್ಲ. ಮಾಡಿದ್ರೂ ಓಕೆ, ಮಾಡಿಲ್ಲ ಅಂದರೂ ಓಕೆ, ಅದು ನಿಮ್ಮ ಇಷ್ಟ. ತಿನ್ನೋರು ಮಾಡ್ತಾರೆ, ತಿಂದೇ ಇರೋರು ಏನು ಮಾಡ್ತಾರೆ ಅಲ್ವಾ, ಅದೇ ರೀತಿ. ನೀವು ಕೇಳಿರುವಂಥ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. ಇದ್ರ ಮೇಲೂ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಪ್ಲೀಸ್ ಕಮೆಂಟ್ ಮಾಡಿ ಕೇಳಿ, ನಾನು ಆನ್ಸರ್ ಮಾಡ್ತೀನಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವಿಡಿಯೋ ಎಲ್ಲನೂ ಮಿಸ್ ಮಾಡ್ದೇರ ನೋಡ್ಬೋದು, ನಿಮಗೂ ಯಾವುದೇ ಗೊಂದಲ ಇರಲ್ಲ ಅಂದ್ಕೊಳ್ತೀನಿ. ಇಷ್ಟೇ ಸ್ನೇಹಿತರೆ, ಇವತ್ತು ಹೇಳಬೇಕಾಗಿದ್ದಿದ್ದು. ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿದರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಸ್ನೇಹಿತರೆ, ನಮಸ್ತೆ, ಓಂ ಶಕ್ತಿ.